Ashwini Puneeth Rajkumar ಅವರನ್ನ. ತಂಡಗಳನ್ನ ಅಧಿಕೃತವಾಗಿ ಘೋಷಣೆ ಮಾಡಿ ತಂಡಗಳಿಗೆ ಅಧಿಕೃತವಾದ ಬ್ಯಾಡ್ಜ್ ಅನ್ನ ಈಗ ಕೊಡುವಂತಹ ಒಂದು ಸಮಾರಂಭ.
ಮ್ಯೂಸಿಕ್ ಆಫ್ ಮಾಡಿಸ್ಬೇಕು.
ನಮ್ಮ ನಾಲ್ಕು ತಂಡಗಳಲ್ಲಿ ಮೊಟ್ಟ ಮೊದಲನೇ ತಂಡ ವೇದಿಕೆ ಮೇಲೆ ಬರ್ಮಾಡ್ಕೊಳ್ಳುವಂತಹ ಸಮಯ ಆಗಿದೆ. ಈ ತಂಡದಲ್ಲಿ ಬಹಳಷ್ಟು ನೋನ್ ಫೇಸಸ್, ಖಂಡಿತ ಪ್ರತಿ ವರ್ಷ year on year regular badminton players, ಅದರಲ್ಲೂ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಬಹಳಷ್ಟು ಜನ ಸ್ಕ್ರೀನ್ ಮೇಲೆ ಬಾಕ್ಸ್ ಆಫೀಸ್ ನಲ್ಲಿ ಹೇಗೆ ಸ್ಮ್ಯಾಶ್ ಹಿಟ್ ಗಳನ್ನ ಕೊಡ್ತಾ ಇರ್ತಾರೆ, ಹಾಗೆ ಹಾಗೆ ಗ್ರೌಂಡ್ ಮೇಲೆ ಬಂದಾಗ ನಿಜವಾಗ್ಲೂ ಗಾಬರಿ ಆಗೋ ಲೆವೆಲ್ ಆಡ್ತಾರೆ. ಅಂತಹ ಪ್ಲೇಯರ್ಸ್ ಇದ್ದಾರೆ. We have some of the best players and I can vouch for that. ಹಾಗೆ ಇವತ್ತು ತಂಡದ ತಂಡಗಳನ್ನ ಇಂಟ್ರೊಡ್ಯೂಸ್ ಮಾಡ್ಬೇಕಾದ್ರೆ ನಮ್ಮ ಮೊಟ್ಟ ಮೊದಲನೇ ತಂಡ ವೇದಿಕೆ ಮೇಲೆ ಬರ್ಮಾಡ್ಕೊಳ್ಳುವಂತಹ ಸಮಯ Karnataka Warriors. Ladies and gentlemen, please put your hands together for Karnataka Warriors. ವೇದಿಕೆ ಮೇಲೆ Pramod Shetty ಅವರು ಬರ್ಬೇಕಾಗಿ ಕೇಳ್ಕೊಳ್ತೀನಿ. ಮನೋರಂಜನ್ ರವಿಚಂದ್ರನ್ ಅವರು ವೇದಿಕೆ ಮೇಲೆ ಬರ್ಬೇಕಾಗಿ ಕೇಳ್ಕೊಳ್ತೀನಿ. ಹಾಗೆ Vikram Ravichandran, please put your hands together for Karnataka Warriors. Ravi Chetan ಅವರು ವೇದಿಕೆ ಮೇಲೆ ಬರ್ಬೇಕಾಗಿ ಕೇಳ್ಕೊಳ್ತೀನಿ. Karnataka Warriors, ladies and gentlemen, ಬರ್ಲಿ ಒಂದ್ ಸ್ವಲ್ಪ ಸೌಂಡ್ ನಮ್ಮ ವಾರಿಯರ್ಸ್ಗೆ. ಒಫಿಷಿಯಲ್ ಬ್ಯಾಡ್ಜಿಂಗ್ ಅನ್ನ ಮಾಡ್ತಾ ಇದ್ದಾರೆ ನಮ್ಮ Ashwini Puneeth Rajkumar ಅವರು. ಕರ್ನಾಟಕ ವಾರಿಯರ್ಸ್ ತಂಡ, ಲೇಡೀಸ್ ಅಂಡ್ ಜೆಂಟಲ್ಮೆನ್. ಜೋರಾದ ಚಪ್ಪಾಳೆಗಳೊಂದಿಗೆ ಈ ಒಂದು ಬ್ಯಾಡ್ಜಿಂಗ್ ಸೆರೆಮನಿ. ಸಪೋರ್ಟ್ ಬರಲಿ ನಮ್ಮ ಕರ್ನಾಟಕ ವಾರಿಯರ್ಸ್ಗೆ. Appu Cup Celebrity Shuttle Badminton League inter state ಹೋಗ್ತಾ ಇದೀವಿ ನಾವು. ನಮ್ಮ ಕರ್ನಾಟಕದ ತಂಡ ಇದುವರೆಗೂ ನಮ್ಮ ನಮ್ಮಲ್ಲೇ ಕಿತ್ತಾಡ್ಕೊಳ್ತಾ ಇದ್ವಿ ನಾವು, ನಮ್ಮ ನಮ್ಮ ತಂಡಗಳಲ್ಲೇ ನಾವು ಫೈಟ್ ಮಾಡ್ತಾ ಇದ್ವಿ. And what a fight season two ಅಲ್ಲಿ ನಾವು ನೋಡಿದ್ವಿ, ಸಮ್ ಆಫ್ the best matches ನಡೆದ್ವು. ಅಂಡ್ ಈಗ ಇಲ್ಲಿಂದ ಮುಂದಕ್ಕೆ ಮ್ಯಾಚಸ್ ಇನ್ನು ಸೀರಿಯಸ್ ಆಗ್ತಾ ಹೋಗುತ್ತೆ. And that is what we're really looking forward to. Please put your hands together, ladies and gentlemen, for Karnataka Warriors.
Quickly Pramod ಅವರೇ, ವಾರಿಯರ್ಸ್ ನ ಪರವಾಗಿ ಏನ್ ಹೇಳ್ತೀರಿ?
ಹಾಯ್, ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಬೇರೆ ಬೇರೆ ರಾಜ್ಯಗಳಿಂದ ಕರ್ನಾಟಕಕ್ಕೆ, ಬೆಂಗಳೂರಿಗೆ ಬಂದಂತ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾಗಿ ಸ್ವಾಗತ ಕೋರ್ತಾ ಇದ್ದೀನಿ. So I heartily welcome you all from all other states. So ಕರ್ನಾಟಕನ ರೆಪ್ರೆಸೆಂಟ್ ಮಾಡ್ತಾ ಇದೀವಿ. ಅಂಡ್ appu cup ಅಂದಾಗ, Appu ಸರ್ ಹೆಸರಿದ್ದಾಗ ಅದರಲ್ಲಿ ಪವರ್ ಜೊತೆಲಿ ತುಂಬಾ ಭಯ ಇರುತ್ತೆ. ಸೊ ಆ ಭಯನ ನೀಗ್ಸಕ್ಕೆ ನಮ್ಮಲ್ಲಿ ತಂಡದಲ್ಲಿ ಸುಮಾರು ಜನ ಒಳ್ಳೆ ಆಟಗಾರರಿದ್ದಾರೆ. ನಾನು ಅವರ ತಂಡದ ನಾಯಕನಾಗಿ ಬರೀ ಮೂಕವಾಗಿರ್ತೀನಿ, ಬಟ್ ಇನ್ ಮಿಕ್ಕಿದ್ದೆಲ್ಲವನ್ನು ಹ್ಯಾಂಡಲ್ ಮಾಡುವಂತ ಧೀರ ಶೂರರು ಎಲ್ಲರೂ ಇದ್ದಾರೆ. So hoping for a healthy competition. So thank you, thank you so much.
Thank you so much, thank you. Karnataka ವಾರಿಯರ್ಸ್ಗೆ ಮತ್ತೊಮ್ಮೆ ಜೋರಾಗಿ ಬರಲಿ ಚಪ್ಪಾಳೆ. ಮನು ಸರ್, ಓಕೆ, ಮನು ಅವರು ಎರಡು ಮಾತನಾಡಬೇಕಾಗಿ ಕೇಳ್ಕೊಳ್ತೇನೆ.
ಎಲ್ರಿಗೂ ನಮಸ್ಕಾರ. Good evening, everyone. Welcome everyone from other states. And two thousand ಸಿಕ್ಸ್ಟೀನಲ್ಲಿ I think we all played together, Rajeev, <laughs> and yeah, all the best to everyone. Let's play sportively and enjoy the sport. Thank you so much.
ಹಾಗೆ ರವಿ ಅವರು ಎರಡು ಮಾತನಾಡಬೇಕು.
First of all, I welcome all states, player and uh, owners. And uh, well, uh, as uh, Manu told, in two thousand sixteen and two thousand seventeen we played. And uh, in two thousand sixteen, that was uh, C B L. So we, we took the second place because it was our mistake. We lost two points. And we came back, and two thousand seventeen, uh, we didn't do any mistake and we got the cup. So this year, I wish, uh, all the teams, uh, to get the cup, because I know only one team can get the cup. But ಆಟದಲ್ಲಿ ಸೋಲು ಗೆಲುವು ಇದ್ದೇ ಇರುತ್ತೆ. Let the best team win. Thank you. Yeah, Appu sir was the brand ambassador for, uh, two thousand sixteen. We played in Malaysia. I think Rajiv again I'll tell. So I really thank, uh, Rajiv for he helped me a lot in this, uh, arrangements also, to getting the players also. And, uh, I really wish the organizers all the best. Thank you. Appu sir ಹೆಸರಲ್ಲಿ ಈಗ ನಾವು ಬರೀ ಕರ್ನಾಟಕದಲ್ಲಿ ಮಾಡ್ತಾ ಇದ್ವಿ, ಕ-, ಕನ್ನಡ ಆ್ಯಕ್ಟರ್ಸ್ ಮಾಡ್ತಾ ಇದ್ವಿ, ಟೆಕ್ನಿಷಿಯನ್ ಮಾಡ್ತಾ ಇದ್ವಿ. ಒಂದು ಸ್ಟೆಪ್ ಮುಂದೆ ಹೋಗಿದ್ದೀರಿ. Thank you, thank you for that. Interstate ಮಾಡ್ತಾ ಇದ್ರಿ. ಹೀಗೆ ವರ್ಷ ವರ್ಷ ಒಂದೊಂದು ಟೀಮ್, ನಾಲ್ಕು ನಾಲ್ಕು ಟೀಮ್ ಎಂಟ್ರಿ ಆಗ್ತಾ ಇರಲಿ, ಇದಷ್ಟು ಚೆನ್ನಾಗಿ ಬೆಳೀಲಿ ಅಂತ ನಾನು ಆಶಿಸ್ತೇನೆ. Thank you.
Thank you so much Karnataka ವಾರಿಯರ್ಸ್ಗೆ ಮತ್ತೊಮ್ಮೆ ಬರಲಿ ಜೋರಾದ ಚಪ್ಪಾಳೆ. ಧನ್ಯವಾದಗಳು Pramod Shetty ಅವರೇ, ರವಿಚೇತನ್ ಅವರೇ, ಹಾಗೆ ಮನೋರಂಜನ್ ಅವರೇ. Thank you so much. And now, as we proceed with our badging ceremony, it's time to invite our second team on stage, ladies and gentlemen. Please put your hands together for Karnataka Warriors again. Thank you so much. Thank you. ಹಾಗೆ ಮುಂದಕ್ಕೆ ನಮ್ಮ ಮುಂದಿನ ತಂಡನ ವೇದಿಕೆ ಮೇಲೆ.